ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಪ್ರಶ್ನೆ ಐದರಲ್ಲಿ ಎಂಟನ್ನು ನೋಡೋಣ. ಎಂಟನೇ ಲೆಕ್ಕ ಏನು ಕೊಟ್ಟಿದ್ದಾನಪ್ಪ ಅಂತಂದು ಹೇಳಿದರೆ, sine A plus cosecant A whole square plus cos A plus secant A whole square is equal to ಫಲಿತಾಂಶ ಏನು ಬರಬೇಕು? Seven plus tan square A plus cot square A ಬರಬೇಕು. ಅಂದರೆ sine A plus cosecant A whole square plus cos A plus secant A whole square. ಇವೆರಡನ್ನು ಬಿಡಿಸ್ಬಿಡೋಣ. ಇವೆರಡನ್ನು ಬಿಡಿಸೋದಕ್ಕೆ ನಮ್ಗೆ ಯಾವುದಿದೆ ಸೂತ್ರ? A plus B whole square is equal to A square plus two A B plus B square ಅಂದಮೇಲೆ ಏನಾಗುತ್ತೆ? Sine square A plus cosecant square A plus two sine A into cosecant A. ಎರಡನೇದು cos square A plus secant square A plus two cos A plus sorry plus ಅಲ್ಲ ಇಂಟು ಸೀಕೆಂಟ್ ಎ. ಇದು ನಮ್ಮದು ಬಿಡಿಸಿದಾಗ ಬಂದಿರತಕ್ಕಂಥದ್ದು. ಈಗ ನಾವೇನು ಮಾಡ್ತೀನಿ ಅಂದರೆ sine square A sine square A plus cos square A is equal to one, ಒಂದು ಫಲಿತಾಂಶ. ಇನ್ನೊಂದು ಕೋಸಿಗೆಂಟ್ ಎ ವಿಲೋಮ ಏನು ಬರುತ್ತೆ ನನಗೆ? ಒನ್ ಬೈ ಸೈನ್ ಎ ಬರುತ್ತೆ ಒಂದು. ಇನ್ನೊಂದು ಸೀಕೆಂಟ್ ಎಗೆ ವಿಲೋಮ ಏನು ಬರುತ್ತೆ? ಒನ್ ಬೈ ಕಾಸ್ ಎ ಬರುತ್ತೆ. ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ನೆಕ್ಸ್ಟು ಇನ್ನೂ ಒಂದನ್ನು ಕೋಸಿಗೆಂಟ್ ಸ್ಕ್ವೇರ್ ಎ ಇದೆ. ಈ ಕೋಸಿಗೆಂಟ್ ಸ್ಕ್ವೇರ್ ಎ ಬದಲಿ ನಾವೇನು ಬರ್ಕೋಬೋದು? One plus cot square A ಅಂತ ಬರೀಬೋದು. ಹಾಗೆಯೇ ಸೀಕೆಂಟ್ ಸ್ಕ್ವೇರ್ ಎ ಬದಲಿ one plus tan square A ಅಂತ ಬರೀಬೋದು. ಇವಿಷ್ಟು ಕೂಡ ನಿತ್ಯ ಸಮೀಕರಣಗಳೇ. ಈ ನಿತ್ಯ ಸಮೀಕರಣ ಅಷ್ಟನ್ನು ಕೂಡ ನಾನು ಈ ಸಮೀ ಈ ನನಗೆ ಕೊಟ್ಟಿರ್ತಕ್ಕಂಥ ಬಂದಿರತಕ್ಕಂಥ ಫಲಿತಾಂಶದಲ್ಲಿ ಅನ್ವಯಿಸ್ಕೊಳ್ತೀನಿ. ಅಂದರೆ ಫಸ್ಟ್ ಮಂತ್ ಏನು ಬರ್ಕೊಳ್ತೀನಿ ಹಾಗಾದರೆ? Sine square A plus cos square A ಒಂದು ಪ್ಲಸ್ ನೋಡಿ ಕೋಸಿಕೆಂಟ್ ಸ್ಕ್ವೇರ್ ಎ ಬದಲಿ one plus cot square A plus two sine A into ನೋಡಿ ಕೋಸಿಕೆಂಟ್ ಎ ಬದಲಿ one by sine A plus cos square A ಇಲ್ಲಿ ಬರ್ಕೊಂಡಿದ್ದೀನಿ. ಸೀಕೆಂಟ್ ಸ್ಕ್ವೇರ್ ಎ ಬದಲಿ one plus tan square A, one plus tan square A. ಹಾಗೆಯೇ ನೋಡಿ ಟೂ ಕಾಸ್ ಎ ಇದೆ, plus two cos A into secant A ಬದಲಿ ಏನು ಬರೀಬೋದು ಹಾಗಾದರೆ? One by cos A. ಈಗೇನಾಯಿತು? Sine A sine A, cos A cos A, ಉಳಿದಿರೋದು ಏನು ಉಳಿದಿದೆ ನನಗೆ ಹಾಗಾದರೆ? ಉಳಿದಿರೋದನ್ನ ಬರ್ಕೊಳ್ತೀನಿ ನೋಡಿ. Sine square A cos square A ಇರ್ತಕ್ಕಂಥದ್ದು ಫಲಿತಾಂಶ ಎಷ್ಟು? ಒಂದು ಪ್ಲಸ್ ಇದು ಒಂದಿದೆ, ಪ್ಲಸ್ ಕಾಟ್ ಸ್ಕ್ವೇರ್ ಎ ಇಲ್ಲಿ ಎರಡಿದೆ, ಪ್ಲಸ್ ಇಲ್ಲಿ ಒಂದಿದೆ, ಪ್ಲಸ್ ನೋಡಿ ಒಂದಿದೆ, ಇಲ್ಲಿ ಎರಡಿದೆ, ಎರಡು one plus tan square A plus two. ಅಲ್ಲಿಗೆ ನನಗೆ ಬರ್ತಕ್ಕಂಥ ಫಲಿತಾಂಶ ನೋಡಿ, ಒಂದು ಒಂದು ಎರಡು, ಎರಡು ನಾಲ್ಕು, ಒಂದು ಐದು, ಎರಡು ಏಳು. ಸೆವೆನ್ ಪ್ಲಸ್ ಏನು ಬರುತ್ತೆ? Cot square A plus tan square A. ಇದಿಷ್ಟು ನನಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ಅಂದರೆ ಅಷ್ಟು ನಿತ್ಯ ಸಮೀಕರಣಗಳು ನಿಮಗೆ ಕರೆಕ್ಟಾಗಿ ಗೊತ್ತಿತ್ತು ಅಂತಂದು ಹೇಳಿದರೆ ಇದಷ್ಟನ್ನು ಕೂಡ ನಾವು ಈಸಿಯಾಗಿ ಮಾಡೋದಕ್ಕೆ ಬರುತ್ತೆ. ಅಂದರೆ ಇಷ್ಟು ನಿತ್ಯ ಸಮೀಕರಣಗಳನ್ನು ನಾನು ಬಿಡಿಸಿರ್ತಕ್ಕಂಥ ಸಮೀಕರಣದಲ್ಲಿ ಬಳಸ್ಕೊಂಡಿದ್ದೀನಿ. ಹಂಗಾಗಿ ನೇರವಾಗಿರ್ತಕ್ಕಂಥ ಉತ್ತರ ನನಗೆ ಬಂದಿದೆ. ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.